ಓಂ ಶಾಂತಿ. ದಿನಾಂಕ 7/5/2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯಿಂದ ಕರೆಂಟ್ ತೆಗೆದುಕೊಳ್ಳಬೇಕೆಂದರೆ ಸರ್ವಿಸ್ನಲ್ಲಿ ತೊಡಗಿರಿ. ಯಾವ ಮಕ್ಕಳು ಎಲ್ಲವನ್ನೂ ತ್ಯಾಗ ಮಾಡಿ ತಂದೆಯ ಸೇವೆಯಲ್ಲಿರುತ್ತಾರೆ ಅವರೇ ಪ್ರಿಯವೆನಿಸುತ್ತಾರೆ, ಹೃದಯವನ್ನೇರುತ್ತಾರೆ. ತಂದೆಯಿಂದ ಕರೆಂಟ್ ತೆಗೆದುಕೊಳ್ಳಬೇಕೆಂದರೆ ಸರ್ವಿಸ್ನಲ್ಲಿ ತೊಡಗಿರಿ. ಯಾವ ಮಕ್ಕಳು ಎಲ್ಲವನ್ನೂ ತ್ಯಾಗ ಮಾಡಿ ತಂದೆಯ ಸೇವೆಯಲ್ಲಿರುತ್ತಾರೆ ಅವರೇ ಪ್ರಿಯವೆನಿಸುತ್ತಾರೆ, ಹೃದಯವನ್ನೇರುತ್ತಾರೆ. ಪ್ರಶ್ನೆ: ಮಕ್ಕಳಿಗೆ ಸ್ಥಿರವಾದ ಖುಷಿ ಏಕೆ ಇರುವುದಿಲ್ಲ? ಮುಖ್ಯ ಕಾರಣವೇನು? ಮಕ್ಕಳಿಗೆ ಸ್ಥಿರವಾದ ಖುಷಿ ಏಕೆ ಇರುವುದಿಲ್ಲ? ಮುಖ್ಯ ಕಾರಣವೇನು? ಉತ್ತರ: ನೆನಪಿನ ಸಮಯದಲ್ಲಿ ಬುದ್ಧಿ ಅಲೆದಾಡುತ್ತದೆ. ಸ್ಥಿರ ಬುದ್ಧಿ ಇರದ ಕಾರಣ ಖುಷಿ ಇರುವುದಕ್ಕೆ ಸಾಧ್ಯವಿಲ್ಲ. ಮಾಯೆಯ ಬಿರುಗಾಳಿ ದೀಪವನ್ನು ತೊಂದರೆ ಮಾಡುತ್ತದೆ. ಎಲ್ಲಿಯವರೆಗೆ ಕರ್ಮ ಅಕರ್ಮ ಆಗುವುದಿಲ್ಲ ಅಲ್ಲಿಯವರೆಗೆ ಖುಷಿ ಸ್ಥಿರವಾಗಿರಲು ಸಾಧ್ಯವಿಲ್ಲ. ಆದ್ದರಿಂದ ಮಕ್ಕಳು ಇದೇ ಶ್ರಮ ಪಡಬೇಕು.
ಓಂ ಶಾಂತಿ. ಯಾವಾಗ ಓಂ ಶಾಂತಿ ಎಂದು ಹೇಳುತ್ತಾರೆ, ಆಗ ಬಹಳ ಉಲ್ಲಾಸದಿಂದ ನಾವು ಆತ್ಮ ಶಾಂತ ಸ್ವರೂಪ ಆಗಿದ್ದೇವೆಂದು ಹೇಳುತ್ತಾರೆ. ಅರ್ಥ ಎಷ್ಟು ಸಹಜವಾಗಿದೆ. ತಂದೆನೂ ಓಂ ಶಾಂತಿ ಎಂದು ಹೇಳುತ್ತಾರೆ, ದಾದಾರವರು ಸಹ ಓಂ ಶಾಂತಿ ಎಂದು ಹೇಳುತ್ತಾರೆ. ನಾನು ಪರಮಾತ್ಮ ಆಗಿದ್ದೇನೆಂದು ಅವರು ಹೇಳುತ್ತಾರೆ, ನಾನು ಆತ್ಮ ಆಗಿದ್ದೇನೆಂದು ಇವರು ಹೇಳುತ್ತಾರೆ. ನೀವೆಲ್ಲರೂ ನಕ್ಷತ್ರ ಆಗಿದ್ದೀರಿ. ಎಲ್ಲ ನಕ್ಷತ್ರಗಳ ತಂದೆನೂ ಬೇಕಲ್ಲವೇ? ಸೂರ್ಯ, ಚಂದ್ರ ಹಾಗೂ ಅದೃಷ್ಟ ತಾರೆ ಎಂದು ಹಾಡುತ್ತಾರೆ. ನೀವು ಮಕ್ಕಳು ಮೋಸ್ಟ್ ಲಕ್ಕಿ ತಾರೆ ಆಗಿದ್ದೀರಿ. ಅದರಲ್ಲಿಯೂ ಕ್ರಮಾನುಸಾರವಾಗಿದ್ದಾರೆ. ಉದಾಹರಣೆಗೆ ರಾತ್ರಿ ಹೊತ್ತು ಚಂದ್ರ ಬರುತ್ತಾನೆ. ನಂತರ ನಕ್ಷತ್ರಗಳಲ್ಲಿಯೂ ಕೆಲವು ಡಿಮ್ ಆಗಿರುತ್ತದೆ, ಕೆಲವು ಬಹಳ ತೀಕ್ಷ್ಣವಾಗಿ ಹೊಳೆಯುತ್ತಿರುತ್ತದೆ, ಕೆಲವೊಂದು ಚಂದ್ರನಿಗೆ ಸಮೀಪ ಇರುತ್ತವೆ. ನಕ್ಷತ್ರ ಅಲ್ಲವೇ? ನೀವು ಸಹ ಜ್ಞಾನದ ತಾರೆಯಾಗಿದ್ದೀರಿ. ಭ್ರುಕುಟಿಯ ಮಧ್ಯದಲ್ಲಿ ಅದ್ಭುತ ನಕ್ಷತ್ರ ಹೊಳೆಯುತ್ತದೆ. ತಂದೆ ಹೇಳುತ್ತಾರೆ, ಈ ನಕ್ಷತ್ರ ಅಂದರೆ ಆತ್ಮಗಳು ಬಹಳ ಅದ್ಭುತ ಆಗಿದೆ. ಒಂದಂತೂ ಎಷ್ಟು ಚಿಕ್ಕದಾದ ಬಿಂದು ಆಗಿದೆ, ಅದು ಯಾರಿಗೂ ಗೊತ್ತಿಲ್ಲ. ಆತ್ಮನೇ ಶರೀರದಲ್ಲಿ ಪಾತ್ರವನ್ನು ಅಭಿನಯಿಸುತ್ತದೆ. ಇದು ಬಹಳ ಅದ್ಭುತ ಆಗಿದೆ. ಅಂದ ಮೇಲೆ ನೀವು ಮಕ್ಕಳಲ್ಲಿಯೂ ಕ್ರಮಾನುಸಾರವಾಗಿದ್ದಾರೆ. ಕೆಲವರು ಹೇಗೋ, ಕೆಲವರು ಮತ್ತೇಗೋ. ತಂದೆ ಯಾವ ನಕ್ಷತ್ರ ಚೆನ್ನಾಗಿ ಹೊಳೆಯುತ್ತದೆ, ಯಾರು ಬಹಳ ಸರ್ವಿಸ್ ಮಾಡುತ್ತಾರೆ ಅವರನ್ನು ನೆನಪು ಮಾಡುತ್ತಾರೆ. ಅವರಿಗೆ ಕರೆಂಟ್ ಸಿಗುತ್ತಾ ಹೋಗುತ್ತದೆ. ನಿಮ್ಮ ಬ್ಯಾಟರಿ ತುಂಬುತ್ತಾ ಹೋಗುತ್ತದೆ. ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ತಮೋ ಪ್ರಧಾನರಿಂದ ಸತೋ ರಾಗಲು ಸರ್ಚ್ ಲೈಟ್ ಸಿಗುತ್ತದೆ. ತಂದೆ ಹೇಳುತ್ತಾರೆ, ಯಾರು ನನಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿ ಸರ್ವೀಸ್ನಲ್ಲಿ ತೊಡಗಿರುತ್ತಾರೆ ಅವರು ಬಹಳ ಪ್ರಿಯವೆನಿಸುತ್ತಾರೆ, ಹೃದಯವನ್ನೇರುತ್ತಾರೆ. ತಂದೆ ಹೃದಯವನ್ನು ತೆಗೆದುಕೊಳ್ಳುವವರಲ್ಲವೇ? ದಿಲ್ವಾಡ ಮಂದಿರನೂ ಇದೆ ಅಲ್ಲವೇ? ಈಗ ದಿಲ್ವಾಡ ಮಂದಿರನೋ ಅಥವಾ ಹೃದಯವನ್ನು ತೆಗೆದುಕೊಳ್ಳುವವರ ಮಂದಿರನೋ? ಯಾರ ಹೃದಯವನ್ನು ತೆಗೆದುಕೊಳ್ಳುವವರು? ನೀವು ನೋಡಿದ್ದೀರಲ್ಲವೇ? ಪ್ರಜಾಪಿತ ಬ್ರಹ್ಮ ಇದ್ದಾರಲ್ಲವೇ? ಖಂಡಿತ ಅವರಲ್ಲಿ ಶಿವಬಾಬನ ಪ್ರವೇಶತೆ ಆಗಿದೆ. ಹಾಗೂ ನಂತರ ಮೇಲೆ ಸ್ವರ್ಗದ ಸ್ಥಾಪನೆಯೂ ಇದೆ. ಕೆಳಗೆ ಮಕ್ಕಳು ತಪಸ್ಸಿನಲ್ಲಿ ಕುಳಿತಿದ್ದಾರೆ. ಇದನ್ನು ನೀವು ನೋಡುತ್ತೀರಿ. ಇದನ್ನಂತೂ ಚಿಕ್ಕದಾದ ಮಂಟಪದ ರೂಪದಲ್ಲಿ ಮಾಡಿದ್ದಾರೆ. ಅಂದ ಮೇಲೆ ಇವರು ಬಹಳ ಒಳ್ಳೆಯ ಸೇವೆ ಮಾಡುತ್ತಾರೆ, ಬಹಳ ಸಹಯೋಗಿಯಾಗಿದ್ದಾರೆ. ಮಹಾರಥಿ, ಕುದುರೆ ಸವಾರ, ಕಾಲಾಳು ಇದ್ದಾರಲ್ಲವೇ? ಈ ಮಂದಿರದ ಸ್ಮಾರಕ ಬಹಳ ಚೆನ್ನಾಗಿ ನಿಖರವಾಗಿ ಮಾಡಲಾಗಿದೆ. ನೀವು ಹೇಳುತ್ತೀರಿ, ಇದು ನಮ್ಮದೇ ಸ್ಮಾರಕ ಆಗಿದೆ. ಈಗ ನಿಮಗೆ ಬೆಳಕು ಸಿಕ್ಕಿದೆ. ಬೇರೆ ಯಾರೊಬ್ಬರಿಗೂ ಜ್ಞಾನದ ಮೂರನೇ ನೇತ್ರ ಇಲ್ಲ. ಭಕ್ತಿ ಮಾರ್ಗದಲ್ಲಂತೂ ಯಾವುದನ್ನು ಮನುಷ್ಯರಿಗೆ ತಿಳಿಸುತ್ತಾರೆ, ಸತ್ಯ ಸತ್ಯ ಎನ್ನುತ್ತಾ ಹೋಗುತ್ತಾರೆ. ವಾಸ್ತವದಲ್ಲಿ ಸುಳ್ಳಾಗಿದೆ, ಅದನ್ನು ಸತ್ಯ ಎಂದು ತಿಳಿಯುತ್ತಾರೆ. ಈಗ ತಂದೆ ಯಾರು ಟ್ರೂತ್ ಆಗಿದ್ದಾರೆ, ಅವರು ಕುಳಿತು ನಿಮಗೆ ಟ್ರೂತ್ ತಿಳಿಸುತ್ತಾರೆ. ಇದರಿಂದ ನೀವು ವಿಶ್ವದ ಮಾಲೀಕರಾಗುತ್ತೀರಿ. ತಂದೆಯಂತೂ ಯಾವುದೇ ಕಷ್ಟ ಕೊಡುವುದಿಲ್ಲ. ಇಡೀ ವೃಕ್ಷದ ರಹಸ್ಯ ನಿಮ್ಮ ಬುದ್ಧಿಯಲ್ಲಿ ಕುಳಿತಿದೆ. ನಿಮಗೆ ಬಹಳ ಸಹಜವಾಗಿ ತಿಳಿಸುತ್ತಾರೆ. ಆದರೆ ಸಮಯ ಏಕೆ ಹಿಡಿಸುತ್ತದೆ? ಜ್ಞಾನ ಅಥವಾ ಆಸ್ತಿ ತೆಗೆದುಕೊಳ್ಳುವುದಕ್ಕೆ ಸಮಯ ಹಿಡಿಸುವುದಿಲ್ಲ. ಪವಿತ್ರ ಆಗುವುದರಲ್ಲಿ ಸಮಯ ಹಿಡಿಸುತ್ತದೆ. ನೆನಪಿನ ಯಾತ್ರೆ ಮುಖ್ಯವಾಗಿದೆ. ಇಲ್ಲಿಗೆ ನೀವು ಬರುತ್ತೀರೆಂದರೆ ಇಲ್ಲಿ ನೆನಪಿನ ಯಾತ್ರೆಯ ಗಮನ ಹೆಚ್ಚು ಇರುತ್ತದೆ. ಮನೆಗೆ ಹೋಗುವುದರಿಂದ ಅಷ್ಟು ಇರುವುದಿಲ್ಲ. ಇಲ್ಲಿ ಎಲ್ಲರೂ ಕ್ರಮಾನುಸಾರವಾಗಿದ್ದಾರೆ. ಕೆಲವರಂತೂ ಇಲ್ಲಿ ಕುಳಿತುಕೊಂಡಿರುತ್ತಾರೆ. ನಾವು ಮಕ್ಕಳು, ಅವರು ತಂದೆ ಆಗಿದ್ದಾರೆ ಎಂಬುದೇ ನಶೆ ಬುದ್ಧಿಯಲ್ಲಿರುತ್ತದೆ. ವಿಶ್ವಪಿತ ತಂದೆ ಹಾಗೂ ನಾವು ಮಕ್ಕಳಿದ್ದೇವೆ. ನೀವು ಮಕ್ಕಳು ತಿಳಿದಿದ್ದೀರಿ, ತಂದೆ ಈ ಶರೀರದಲ್ಲಿ ಬಂದಿದ್ದಾರೆ, ದಿವ್ಯ ದೃಷ್ಟಿ ಕೊಡುತ್ತಿದ್ದಾರೆ, ಸರ್ವಿಸ್ ಮಾಡುತ್ತಿದ್ದಾರೆ. ಅಂದ ಮೇಲೆ ಅವರೊಬ್ಬರನ್ನೇ ನೆನಪು ಮಾಡಬೇಕು. ಬೇರೆ ಯಾರದ್ದೇ ಕಡೆ ಬುದ್ಧಿ ಹೋಗಬಾರದು. ಸಂದೇಶಿಯರು ಪೂರ್ಣ ರಿಪೋರ್ಟ್ ಕೊಡುತ್ತಾರೆ. ಯಾರ ಬುದ್ಧಿ ಹೊರಗೆ ಅಲೆದಾಡುತ್ತಿದೆ, ಯಾರು ಏನು ಮಾಡುತ್ತಿದ್ದಾರೆ, ಯಾರಿಗೆ ತೂಕಡಿಕೆ ಬರುತ್ತಿದೆ, ಎಲ್ಲವನ್ನೂ ತಿಳಿಸಬಹುದು.
ಯಾವ ನಕ್ಷತ್ರ ಬಹಳ ಒಳ್ಳೆಯ ಸರ್ವೀಸೇಬಲ್ ಆಗಿದ್ದಾರೆ ಅವರನ್ನಷ್ಟೇ ನೋಡುತ್ತಿರುತ್ತೇನೆ. ತಂದೆಯ ಪ್ರೀತಿ ಇದೆ ಅಲ್ಲವೇ? ಸ್ಥಾಪನೆಯಲ್ಲಿ ಸಹಯೋಗ ಕೊಡುತ್ತಾರೆ. ಕಲ್ಪದ ಹಿಂದಿನಂತೆ ಈ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಅನೇಕ ಬಾರಿ ಆಗಿದೆ. ಇದಂತೂ ಡ್ರಾಮಾದ ಚಕ್ರ ನಡೆಯುತ್ತಿರುತ್ತದೆ. ಇದರಲ್ಲಿ ಚಿಂತೆಯ ಯಾವುದೇ ವಿಚಾರ ಇರುವುದಿಲ್ಲ. ತಂದೆಯ ಜೊತೆ ಇದ್ದಾರಲ್ಲವೇ? ಅಂದ ಮೇಲೆ ಸಂಘದ ರಂಗು ಹತ್ತುತ್ತದೆ. ಚಿಂತೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಇದಂತೂ ಡ್ರಾಮಾ ಮಾಡಲ್ಪಟ್ಟಿದೆ. ತಂದೆ ಮಕ್ಕಳಿಗಾಗಿ ಸ್ವರ್ಗದ ರಾಜಧಾನಿಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಮಧುರಾತಿ ಮಧುರ ಮಕ್ಕಳೇ, ಪತಿತರಿಂದ ಪಾವನ ಆಗುವುದಕ್ಕಾಗಿ ತಂದೆಯನ್ನು ನೆನಪು ಮಾಡಿ ಎಂದಷ್ಟೇ ಹೇಳುತ್ತಾರೆ. ಈಗ ಸಿಹಿಯಾದ ಮನೆಗೆ ಹೋಗಬೇಕು. ಅದಕ್ಕಾಗಿಯೇ ನೀವು ಭಕ್ತಿ ಮಾರ್ಗದಲ್ಲಿ ತಲೆ ಚಚ್ಚಿಕೊಳ್ಳುತ್ತೀರಿ. ಆದರೆ ಒಬ್ಬರೂ ಹೋಗಲು ಸಾಧ್ಯವಿಲ್ಲ. ಈಗ ತಂದೆಯನ್ನು ನೆನಪು ಮಾಡುತ್ತೀರಿ ಹಾಗೂ ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತೀರಿ. ಆಲಿಫ್ ಮತ್ತು ಬೆ. ತಂದೆಯನ್ನು ನೆನಪು ಮಾಡಿ ಹಾಗೂ 84ರ ಚಕ್ರವನ್ನು ತಿರುಗಿಸಿ. ಆತ್ಮಕ್ಕೆ 84ರ ಚಕ್ರದ ಜ್ಞಾನ ಇದೆ. ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಯಾರೊಬ್ಬರೂ ತಿಳಿದಿಲ್ಲ. ನೀವು ಕೂಡ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ತಿಳಿದುಕೊಂಡಿದ್ದೀರಿ. ಬೆಳಗ್ಗೆ ಎದ್ದು ನೀವು ಬುದ್ಧಿಯಲ್ಲಿ ಇದನ್ನೇ ಇಟ್ಟುಕೊಳ್ಳಿ. ಈಗ ನಾವು 84ರ ಚಕ್ರವನ್ನು ಪೂರ್ಣ ಮಾಡಿದ್ದೇವೆ. ಈಗ ಹಿಂತಿರುಗಿ ಹೋಗಬೇಕು. ಆದ್ದರಿಂದ ಈಗ ತಂದೆಯನ್ನು ನೆನಪು ಮಾಡಬೇಕು. ಆಗ ನೀವು ಚಕ್ರವರ್ತಿಯಾಗುತ್ತೀರಿ. ಇದಂತೂ ಸಹಜ ಅಲ್ಲವೇ? ಆದರೆ ಮಾಯೆ ನಿಮ್ಮನ್ನು ಮರೆಸಿಬಿಡುತ್ತದೆ. ಮಾಯೆಯ ಬಿರುಗಾಳಿ ಇದೆ ಅಲ್ಲವೇ? ಅದು ದೀಪಕ್ಕೆ ತೊಂದರೆ ಮಾಡಿಬಿಡುತ್ತದೆ. ಮಾಯೆ ಬಹಳ ಪ್ರಬಲವಾಗಿದೆ. ಎಷ್ಟೊಂದು ಶಕ್ತಿ ಇದೆ ಎಂದರೆ ಮಕ್ಕಳನ್ನು ಮರೆಸಿಬಿಡುತ್ತದೆ. ಆ ಖುಷಿ ಸ್ಥಿರವಾಗಿ ಇರುವುದಿಲ್ಲ. ನೀವು ತಂದೆಯನ್ನು ನೆನಪು ಮಾಡಲು ಕುಳಿತುಕೊಳ್ಳುತ್ತೀರಿ. ಕುಳಿತು ಕುಳಿತಲ್ಲಿಯೇ ಬುದ್ಧಿ ಬೇರೆ ಕಡೆ ಹೊರಟು ಹೋಗುತ್ತದೆ. ಇದೆಲ್ಲ ಗುಪ್ತ ವಿಚಾರಗಳಾಗಿದೆ. ಎಷ್ಟೇ ಪ್ರಯತ್ನ ಮಾಡಿ, ಆದರೆ ನೆನಪು ಮಾಡಲು ಸಾಧ್ಯವಿಲ್ಲ. ನಂತರ ಕೆಲವರ ಬುದ್ಧಿ ಅಲೆದು ಅಲೆದು ಸ್ಥಿರವಾಗುತ್ತದೆ. ಕೆಲವರದ್ದು ತಕ್ಷಣ ಸ್ಥಿರವಾಗುತ್ತದೆ. ಕೆಲವರದ್ದಂತೂ ಎಷ್ಟೇ ತಲೆ ಚಚ್ಚಿಕೊಳ್ಳಿ, ಆದರೂ ಸಹ ಬುದ್ಧಿಯಲ್ಲಿ ನಿಲ್ಲುವುದಿಲ್ಲ. ಇದಕ್ಕೆ ಮಾಯೆಯ ಯುದ್ಧ ಎನ್ನಲಾಗುತ್ತದೆ. ಕರ್ಮ ಅಕರ್ಮ ಮಾಡಿಕೊಳ್ಳುವುದಕ್ಕೆ ಎಷ್ಟೊಂದು ಶ್ರಮ ಪಡಬೇಕಾಗುತ್ತದೆ. ಅಲ್ಲಂತೂ ರಾವಣನ ರಾಜ್ಯವೇ ಇಲ್ಲ. ಅಂದ ಮೇಲೆ ಕರ್ಮ ವಿಕರ್ಮ ಆಗುವುದಿಲ್ಲ. ಉಲ್ಟಾ ಕರ್ಮ ಮಾಡಿಸಲು ಮಾಯೆ ಇರುವುದೇ ಇಲ್ಲ.
ರಾವಣ ಮತ್ತು ರಾಮನ ಆಟ ಆಗಿದೆ. ಅರ್ಧ ಕಲ್ಪ ರಾಮರಾಜ್ಯ, ಅರ್ಧ ಕಲ್ಪ ರಾವಣ ರಾಜ್ಯ ಇದೆ. ಹಗಲು ಮತ್ತು ರಾತ್ರಿ. ಸಂಗಮಯುಗದಲ್ಲಿ ಕೇವಲ ಬ್ರಾಹ್ಮಣರೇ ಇರುತ್ತಾರೆ. ಈಗ ನೀವು ಬ್ರಾಹ್ಮಣರು ರಾತ್ರಿ ಪೂರ್ಣವಾಗಿ ಹಗಲು ಶುರುವಾಗಬೇಕೆಂದು ತಿಳಿಯುತ್ತೀರಿ. ಆ ಶೂದ್ರ ವರ್ಣದವರೇನಾದರೂ ತಿಳಿದುಕೊಳ್ಳುತ್ತಾರೆಯೇ? ಮನುಷ್ಯನಂತೂ ಜೋರು ಧ್ವನಿಯಿಂದ ಭಕ್ತಿ ಇತ್ಯಾದಿಯ ಹಾಡನ್ನು ಹಾಡುತ್ತಾರೆ. ನೀವಂತೂ ಶಬ್ದದಿಂದ ದೂರ ಹೋಗಬೇಕು. ನೀವಂತೂ ತನ್ನ ತಂದೆಯದ್ದೇ ನೆನಪಿನಲ್ಲಿ ಮಸ್ತರಾಗಿರುತ್ತೀರಿ. ಆತ್ಮಕ್ಕೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ. ಆತ್ಮ ತಿಳಿಯುತ್ತದೆ, ಈಗ ತಂದೆಯನ್ನು ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಿ ಶಿವಬಾಬಾ ಶಿವಬಾಬಾ ಎನ್ನುತ್ತಾ ಬಂದಿದ್ದಾರೆ. ಶಿವನ ಮಂದಿರದಲ್ಲಿ ಶಿವನಿಗೆ ಖಂಡಿತ ತಂದೆ ಎಂದು ಹೇಳುತ್ತಾರೆ. ಜ್ಞಾನ ಏನೂ ಇಲ್ಲ. ಈಗ ನಿಮಗೆ ಜ್ಞಾನ ಸಿಕ್ಕಿದೆ. ಅವರು ಶಿವಬಾಬಾ ಆಗಿದ್ದಾರೆ. ಅವರ ಚಿತ್ರ ಇದಾಗಿದೆ. ಅವರಂತೂ ಲಿಂಗವೆಂದೇ ತಿಳಿಯುತ್ತಾರೆ. ಈಗ ನಿಮಗೆ ಜ್ಞಾನ ಸಿಕ್ಕಿದೆ. ಆ ಲಿಂಗದ ಮೇಲೆ ಅಭಿಷೇಕ ಮಾಡುತ್ತಾರೆ. ಈಗ ತಂದೆ ಅಂತೂ ನಿರಾಕಾರ ಆಗಿದ್ದಾರೆ. ನಿರಾಕಾರನ ಮೇಲೆ ಅಭಿಷೇಕವನ್ನೇಗೆ ಮಾಡುತ್ತೀರಿ? ಅವರೇನು ಮಾಡುತ್ತಾರೆ? ಸಾಕಾರ ಆಗಿದ್ದಾರೆಂದರೆ ಸ್ವೀಕಾರವನ್ನು ಮಾಡುತ್ತಾರೆ. ನಿರಾಕಾರನ ಮೇಲೆ ಹಾಲು ಇತ್ಯಾದಿಯ ಅಭಿಷೇಕವನ್ನು ಹೇಗೆ ಮಾಡುತ್ತಾರೆ? ತಂದೆ ಹೇಳುತ್ತಾರೆ, ಹಾಲಿನ ಯಾವ ಅಭಿಷೇಕವನ್ನು ಮಾಡುತ್ತೀರೋ ಅದನ್ನು ನೀವೇ ಕುಡಿಯುತ್ತೀರಿ. ಪ್ರಸಾದ ಇತ್ಯಾದಿಯನ್ನು ಸಹ ನೀವೇ ತಿನ್ನುತ್ತೀರಿ. ಇಲ್ಲಂತೂ ನಾನು ಸನ್ಮುಖದಲ್ಲಿದ್ದೇನಲ್ಲವೇ? ಮೊದಲು ಪರೋಕ್ಷವಾಗಿ ಮಾಡುತ್ತಿದ್ದೀರಿ, ಈಗಂತೂ ಪ್ರತ್ಯಕ್ಷವಾಗಿ ಇದ್ದೇನೆ. ಕೆಳಗೆ ಬಂದು ಪಾತ್ರವನ್ನು ಅಭಿನಯಿಸುತ್ತೇನೆ. ಸರ್ಚ್ ಲೈಟ್ ಕೊಡುತ್ತಿದ್ದೇನೆ. ಮಕ್ಕಳು ತಿಳಿಯುತ್ತಾರೆ, ಮಧುಬನದಲ್ಲಿ ಬಾಬನ ಬಳಿ ಖಂಡಿತ ಬರಬೇಕು. ಅಲ್ಲಿ ನಮ್ಮ ಬ್ಯಾಟರಿ ಚೆನ್ನಾಗಿ ಚಾರ್ಜ್ ಆಗುತ್ತದೆ. ಮನೆಯಲ್ಲಿ ಪ್ರಾಪಂಚಿಕ ವ್ಯವಹಾರ ಇತ್ಯಾದಿಯಲ್ಲಿ ಅಶಾಂತಿಯೇ ಅಶಾಂತಿ ಹಿಡಿದಿದೆ. ಈ ಸಮಯ ಇಡೀ ವಿಶ್ವದಲ್ಲಿ ಅಶಾಂತಿ ಇದೆ. ನೀವು ತಿಳಿಯುತ್ತೀರಿ, ಈಗ ನಾವು ಯೋಗ ಬಲದಿಂದ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಉಳಿದಂತೆ ವಿದ್ಯೆಯಿಂದ ರಾಜ್ಯಭಾಗ್ಯ ಸಿಗುತ್ತದೆ. ಕಲ್ಪದ ಮೊದಲು ಸಹ ನೀವು ಇದನ್ನು ಕೇಳಿದ್ದೀರಿ, ಈಗಲೂ ಕೇಳುತ್ತಿದ್ದೀರಿ. ಏನೆಲ್ಲ ಪಾತ್ರ ನಡೆಯುತ್ತದೆ ಪುನಃ ನಡೆಯುತ್ತದೆ. ತಂದೆ ಹೇಳುತ್ತಾರೆ, ಎಷ್ಟೊಂದು ಮಕ್ಕಳು ಆಶ್ಚರ್ಯವಾಗಿ ಓಡಿ ಹೋದರು. ಪ್ರಿಯತಮನಾದ ನನ್ನನ್ನು ಎಷ್ಟೊಂದು ನೆನಪು ಮಾಡುತ್ತಿದ್ದರು. ಈಗ ನಾನು ಬಂದಿದ್ದೇನೆ, ನಂತರ ಬಿಟ್ಟು ಹೊರಟು ಹೋಗುತ್ತಾರೆ. ಮಾಯೆ ಹೇಗೆ ಕೆನ್ನೆಗೆ ಬಾರಿಸಿಬಿಡುತ್ತದೆ. ಬಾಬಾ ಅನುಭವಿಯಂತೂ ಆಗಿದ್ದಾರಲ್ಲವೇ?
ಬಾಬಾರವರಿಗೆ ತನ್ನ ಎಲ್ಲ ಇತಿಹಾಸ ನೆನಪಿದೆ. ತಲೆಯ ಮೇಲೆ ಟೋಪಿ, ಬರಿಗಾಲಿನಲ್ಲಿ ಓಡುತ್ತಿದ್ದರು. ಮುಸಲ್ಮಾನರು ಸಹ ಬಹಳ ಪ್ರೀತಿ ಮಾಡುತ್ತಿದ್ದರು, ಬಹಳ ಸತ್ಕಾರ ಮಾಡುತ್ತಿದ್ದರು. ಮಾಸ್ಟರ್ನ ಮಗು ಬರುವುದು ಅಂದರೆ ಒಂದು ರೀತಿ ಗುರುವಿನ ಮಗು ಬಂದಂತೆ. ಬಾಜರಾದ ರೊಟ್ಟಿಯನ್ನು ತಿನ್ನುತ್ತಿದ್ದರು. ಇಲ್ಲಿಯೂ ಸಹ ಬಾಬಾರವರು 15 ದಿನ ರೊಟ್ಟಿ ಹಾಗೂ ಮಜ್ಜಿಗೆಯನ್ನು ತಿನ್ನುವ ಪ್ರೋಗ್ರಾಂ ಕೊಟ್ಟಿದ್ದರು. ಬೇರೇನನ್ನೂ ಮಾಡುತ್ತಿರಲಿಲ್ಲ. ಕಾಯಿಲೆ ಇತ್ಯಾದಿ ಎಲ್ಲದಕ್ಕೂ ಇದನ್ನೇ ಮಾಡುತ್ತಿದ್ದರು. ಯಾರಿಗೂ ಏನೂ ಆಗಲಿಲ್ಲ. ಇನ್ನೂ ಕಾಯಿಲೆಯನ್ನುಳ್ಳ ಮಕ್ಕಳು ಆರೋಗ್ಯವಂತರಾದರು. ಇದು ಇರಬಾರದು ಅಥವಾ ಇದು ಇರಬೇಕು ಎಂಬ ಆಸಕ್ತಿ ಮುರಿದು ಹೋದಂತೆ ಕಾಣಿಸುತ್ತಿತ್ತು. ಬೇಡುವಂಥವರಿಗೆ ಜಾಡುಮಾಲಿ ಎನ್ನುತ್ತಾರೆ. ಇಲ್ಲಂತೂ ತಂದೆ ಹೇಳುತ್ತಾರೆ, ಬೇಡುವುದಕ್ಕಿಂತ ಸಾಯುವುದು ಮೇಲು. ಮಕ್ಕಳಿಗೆ ಏನನ್ನು ಕೊಡಬೇಕು ಇದನ್ನು ತಂದೆಯೇ ತಿಳಿದಿದ್ದಾರೆ. ಏನೆಲ್ಲವನ್ನು ಕೊಡಬೇಕೋ ಅದನ್ನು ಅವರು ತಾನಾಗಿಯೇ ಕೊಡುತ್ತಾರೆ. ಇದೆಲ್ಲ ಡ್ರಾಮಾ ಮಾಡಲ್ಪಟ್ಟಿದೆ. ತಂದೆಯನ್ನು ಯಾರು ತಂದೆ ಎಂದು ತಿಳಿಯುತ್ತಾರೆ ಹಾಗೂ ಮಗು ಎಂದು ತಿಳಿಯುತ್ತಾರೆ ಅವರು ಕೈ ಎತ್ತಿ ಎಂದು ಬಾಬಾರವರು ಕೇಳಿದ್ದರಲ್ಲವೇ? ಆಗ ಎಲ್ಲರೂ ಕೈ ಎತ್ತಿದರು. ಕೈಯನ್ನಂತೂ ಎಲ್ಲರೂ ತಕ್ಷಣ ಎತ್ತುತ್ತಾರೆ. ಉದಾಹರಣೆಗೆ ಲಕ್ಷ್ಮೀನಾರಾಯಣ ಯಾರು ಆಗುತ್ತೀರಿ ಎಂದು ಬಾಬಾರವರು ಕೇಳಿದಾಗ ತಕ್ಷಣ ಕೈ ಎತ್ತುತ್ತಾರೆ. ಖಂಡಿತ ಈ ಪಾರಲೌಕಿಕ ಮಗನನ್ನು ಆ್ಯಡ್ ಮಾಡಿಕೊಳ್ಳುತ್ತಾರೆ. ಇವರಂತೂ ತಾಯಿ ತಂದೆಯ ಸೇವೆಯನ್ನು ಬಹಳ ಮಾಡುತ್ತಾರೆ. 21 ಜನ್ಮದ ಆಸ್ತಿಯನ್ನು ಕೊಡುತ್ತಾರೆ. ತಂದೆ ಯಾವಾಗ ವಾನಪ್ರಸ್ಥಕ್ಕೆ ಹೋಗುತ್ತಾರೆ ಆಗ ನಂತರ ತಂದೆಯನ್ನು ಸಂಭಾಲನೆ ಮಾಡುವುದು ಮಕ್ಕಳ ಕರ್ತವ್ಯ ಆಗಿದೆ. ಅವರು ಒಂದು ರೀತಿ ಸನ್ಯಾಸಿಯಾಗುತ್ತಾರೆ. ಹೇಗೆ ಇವರ ಲೌಕಿಕ ತಂದೆ ಇದ್ದರು. ವಾನಪ್ರಸ್ಥ ಸ್ಥಿತಿ ಆದಾಗ ನಾನು ಹೋಗಿ ಬನಾರಸ್ನಲ್ಲಿ ಸತ್ಸಂಗ ಮಾಡುತ್ತೇನೆ, ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗು ಎಂದು ಹೇಳಿದರು. ಬಾಬಾರವರ ಇತಿಹಾಸವನ್ನು ತಿಳಿಸಬೇಕು. ನೀವು ಬ್ರಾಹ್ಮಣರು ಪ್ರಜಾಪಿತ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಿ. ಪ್ರಜಾಪಿತ ಬ್ರಹ್ಮ ಮನುಕುಲದ ಮುತ್ತಜ್ಜನಾಗಿದ್ದಾರೆ. ಎಲ್ಲರಿಗಿಂತಲೂ ಮೊದಲು ಮನುಷ್ಯ ಸೃಷ್ಟಿಯ ಎಲೆ ಆಗಿದ್ದಾರೆ. ಇವರಿಗೆ ಜ್ಞಾನದ ಸಾಗರ ಎನ್ನಲಾಗುವುದಿಲ್ಲ. ಬ್ರಹ್ಮ, ವಿಷ್ಣು, ಶಂಕರನು ಜ್ಞಾನದ ಸಾಗರ ಅಲ್ಲ. ಶಿವಬಾಬಾ ಅವರು ಪಾರಲೌಕಿಕದ ತಂದೆಯಾಗಿದ್ದಾರೆ. ಅಂದ ಮೇಲೆ ಅವರಿಂದ ಆಸ್ತಿ ಸಿಗಬೇಕಲ್ಲವೇ? ಆ ನಿರಾಕಾರ ಪರಮಪಿತ ಪರಮಾತ್ಮ ಯಾವಾಗ ಹೇಗೆ ಬಂದರು ಅವರ ಜಯಂತಿಯನ್ನು ಆಚರಿಸುತ್ತಾರೆ. ಇದು ಯಾರೊಬ್ಬರಿಗೂ ಗೊತ್ತಿಲ್ಲ. ಇವರಂತೂ ಗರ್ಭದಲ್ಲಿ ಬರುವುದಿಲ್ಲ.
ಬಹಳ ಜನ್ಮಗಳ ಅಂತ್ಯದ ಜನ್ಮದಲ್ಲಿ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆಂದು ತಿಳಿಸುತ್ತಾರೆ. ಮನುಷ್ಯ ಯಾವಾಗ ಸನ್ಯಾಸ ಮಾಡುತ್ತಾನೆ ಆಗ ಅವರಿಗೆ ವಾನಪ್ರಸ್ಥ ಸ್ಥಿತಿ ಎಂದೇ ಹೇಳಬೇಕು. ಅಂದ ಮೇಲೆ ಈಗ ತಂದೆ ನಿಮಗೆ ಹೇಳುತ್ತಾರೆ, ಮಕ್ಕಳೇ, ನೀವು ಪೂರ್ಣ 84 ಜನ್ಮವನ್ನು ತೆಗೆದುಕೊಂಡಿದ್ದೀರಿ. ಇದು ಬಹಳ ಜನ್ಮಗಳ ಅಂತ್ಯದ ಜನ್ಮ ಆಗಿದೆ. ಲೆಕ್ಕವನ್ನಂತೂ ತಿಳಿದಿದ್ದೀರಲ್ಲವೇ? ಅಂದ ಮೇಲೆ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಇವರ ಆತ್ಮ ಎಲ್ಲಿ ಕುಳಿತಿದೆಯೋ ಅಲ್ಲಿ ಬಂದು ಕೂರುತ್ತೇನೆ. ಅವರ ಪಕ್ಕದಲ್ಲಿ ಬಂದು ಕೂರುತ್ತೇನೆ. ಯಾವ ರೀತಿ ಗುರುಜನರು ತಮ್ಮ ಆಸನದ ಪಕ್ಕದಲ್ಲಿ ಶಿಷ್ಯನನ್ನು ಕೂರಿಸಿಕೊಳ್ಳುತ್ತಾರೆ, ಇವರದ್ದು ಸಹ ಸ್ಥಾನ ಇಲ್ಲಿ ಇದೆ, ನನ್ನದು ಸಹ ಇಲ್ಲಿ ಇದೆ. ಹೇ ಆತ್ಮಗಳೇ, ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ಪಾಪ ವಿನಾಶವಾಗುತ್ತದೆ ಎಂದು ಹೇಳುತ್ತೇನೆ. ಮನುಷ್ಯನಿಂದ ದೇವತೆ ಆಗಬೇಕಲ್ಲವೇ? ಇದು ರಾಜಯೋಗ ಆಗಿದೆ. ಹೊಸ ಜಗತ್ತಿಗಾಗಿ ಖಂಡಿತ ರಾಜಯೋಗ ಬೇಕು. ತಂದೆ ಹೇಳುತ್ತಾರೆ, ಆದಿ ಸನಾತನ ದೇವತಾ ಧರ್ಮದ ತಳಪಾಯವನ್ನು ಹಾಕಲು ನಾನು ಬಂದಿದ್ದೇನೆ. ಗುರುಜನರು ಅನೇಕರಿದ್ದಾರೆ, ಸದ್ಗುರು ಒಬ್ಬರಿದ್ದಾರೆ, ಅವರೇ ಸತ್ಯ ಆಗಿದ್ದಾರೆ. ಉಳಿದವರೆಲ್ಲರಂತೂ ಸುಳ್ಳು ಆಗಿದ್ದಾರೆ. ನೀವು ತಿಳಿಯುತ್ತೀರಿ, ಒಂದು ರುದ್ರಮಾಲೆ ಇದೆ, ಮತ್ತೊಂದು ವಿಷ್ಣುವಿನ ವೈಜಯಂತಿ ಮಾಲೆ ಇದೆ. ಅದಕ್ಕಾಗಿ ನೀವು ಪುರುಷಾರ್ಥ ಮಾಡುತ್ತೀರಿ. ತಂದೆಯನ್ನು ನೆನಪು ಮಾಡಿ, ಆಗ ಮಾಲೆಯ ಮಣಿಯಾಗುತ್ತೀರಿ. ಆ ಮಾಲೆಯದನ್ನು ನೀವು ಭಕ್ತಿ ಮಾರ್ಗದಲ್ಲಿ ಸ್ಮರಣೆ ಮಾಡುತ್ತಿದ್ದೀರಿ. ಆದರೆ ಈ ಮಾಲೆ ಯಾರದ್ದಾಗಿದೆ, ಮೇಲೆ ಹೂವು ಯಾರಿದ್ದಾರೆ, ನಂತರ ಜೋಡಿ ಯಾರು, ಮಣಿ ಯಾರು, ಇದನ್ನು ತಿಳಿದುಕೊಂಡಿರಲಿಲ್ಲ. ಯಾರ ಮಾಲೆಯನ್ನು ಸ್ಮರಿಸುತ್ತಾರೆ ಏನೂ ತಿಳಿದಿರಲಿಲ್ಲ. ಹಾಗೆಯೇ ರಾಮ ರಾಮ ಎನ್ನುತ್ತಾ ಮಾಲೆಯನ್ನು ತಿರುಗಿಸುತ್ತಿರುತ್ತಾರೆ. ರಾಮ ರಾಮ ಎನ್ನುವುದರಿಂದ ಎಲ್ಲ ರಾಮನೇ ರಾಮ ಎಂದು ತಿಳಿಯುತ್ತಾರೆ. ಸರ್ವವ್ಯಾಪಿಯ ವಿಚಾರದ ಅಂಧಕಾರ ಇದರಿಂದ ಹೊರಟು ಹೋಗಿದೆ. ಮಾಲೆಯ ಅರ್ಥವನ್ನೇ ತಿಳಿದಿಲ್ಲ. ಕೆಲವರು 100 ಮಾಲೆಯನ್ನು ತಿರುಗಿಸಿ, ಇಷ್ಟು ಮಾಲೆಯನ್ನು ತಿರುಗಿಸಿ ಎಂದು ಹೇಳುತ್ತಾರೆ. ತಂದೆಯಂತೂ ಅನುಭವಿಯಾಗಿದ್ದಾರಲ್ಲವೇ? 12 ಗುರು ಮಾಡಿಕೊಂಡಿದ್ದರು, 12ರ ಅನುಭವ ತೆಗೆದುಕೊಂಡಿದ್ದರು. ಆ ರೀತಿ ಬಹಳ ಮಂದಿ ಇರುತ್ತಾರೆ. ತನ್ನ ಗುರು ಇದ್ದರೂ ಸಹ ಅನ್ಯರ ಬಳಿ ಸ್ವಲ್ಪ ಅನುಭವ ಸಿಗಲಿ ಎಂದು ಹೋಗುತ್ತಾರೆ. ಮಾಲೆ ಇತ್ಯಾದಿಯನ್ನು ತಿರುಗಿಸುತ್ತಾರೆ. ಪೂರ್ಣ ಅಂಧಶ್ರದ್ಧೆ ಇದೆ. ಮಾಲೆಯನ್ನು ಪೂರ್ಣ ಮಾಡಿ ಹೂವಿಗೆ ನಮಸ್ಕಾರ ಮಾಡುತ್ತಾರೆ. ಶಿವಬಾಬಾ ಹೂವಾಗಿದ್ದಾರಲ್ಲವೇ? ಮಾಲೆಯ ಮಣಿ ನೀವು ಅನನ್ಯ ಮಕ್ಕಳಾಗುತ್ತೀರಿ. ನಂತರ ನಿಮ್ಮ ಸ್ಮರಣೆ ನಡೆಯುತ್ತದೆ. ಅವರಿಗೆ ಏನೂ ಗೊತ್ತಿಲ್ಲ.
ಕೆಲವರು ರಾಮ ಎನ್ನುತ್ತಾರೆ, ಕೆಲವರು ಶ್ರೀಕೃಷ್ಣನನ್ನು ನೆನಪು ಮಾಡುತ್ತಾರೆ. ಅರ್ಥ ಏನೂ ಇಲ್ಲ. ಶ್ರೀಕೃಷ್ಣ ಶರಣಂ ಎಂದು ಬಿಡುತ್ತಾರೆ. ಈಗ ಅವರಂತೂ ಸತ್ಯುಗದ ರಾಜಕುಮಾರನಾಗಿದ್ದರು. ಅವರ ಶರಣು ಹೇಗೆ ತೆಗೆದುಕೊಳ್ಳುವರು? ಶರಣನ್ನಂತೂ ತಂದೆಯದ್ದನ್ನು ತೆಗೆದುಕೊಳ್ಳಲಾಗುತ್ತದೆ. ನೀವೇ ಪೂಜ್ಯ, ನಂತರ ಪೂಜಾರಿಯಾಗುತ್ತೀರಿ. 84 ಜನ್ಮ ತೆಗೆದುಕೊಂಡು ಪತಿತರಾಗುತ್ತೀರಿ. ಆಗ ಶಿವಬಾಬರವರಿಗೆ ಹೇ ಹೂವು, ನಮ್ಮನ್ನು ತನ್ನ ಸಮಾನ ಮಾಡಿಕೊ ಎಂದು ಹೇಳುತ್ತಾರೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಯಾವುದೇ ಪ್ರಕಾರದ ಬಯಕೆಯನ್ನಿಟ್ಟುಕೊಳ್ಳಬಾರದು. ಆಸಕ್ತಿಯನ್ನು ಸಮಾಪ್ತಿ ಮಾಡಿಬಿಡಬೇಕು. ಬಾಬಾ ಏನನ್ನು ತಿನ್ನಿಸುತ್ತಾರೆ, ಕುಡಿಸುತ್ತಾರೆ ಇತ್ಯಾದಿ ನಿಮಗೆ ನಿರ್ದೇಶನ ಸಿಗುತ್ತದೆ. ಬೇಡುವುದಕ್ಕಿಂತ ಸಾಯುವುದು ಮೇಲು. 2. ತಂದೆಯ ಸರ್ಚ್ ಲೈಟ್ ತೆಗೆದುಕೊಳ್ಳಲು ಒಬ್ಬ ತಂದೆಯೊಂದಿಗೆ ಸತ್ಯ ಪ್ರೀತಿಯನ್ನಿಟ್ಟುಕೊಳ್ಳಬೇಕು. ಬುದ್ಧಿಯಲ್ಲಿ ನಶೆ ಇರಲಿ, ನಾವು ಮಕ್ಕಳಾಗಿದ್ದೇವೆ, ಅವರು ತಂದೆ ಆಗಿದ್ದಾರೆ. ಅವರ ಸರ್ಚ್ ಲೈಟ್ನಿಂದ ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ವರದಾನ: ದಯೆಯ ಭಾವನೆಯ ಮೂಲಕ ನಿಮಿತ್ತ ಭಾವದಿಂದ ಸೇವೆ ಮಾಡುವಂತಹ ಸರ್ವ ಸೆಳೆತ ಮುಕ್ತರಾಗಿ. ದಯೆಯ ಭಾವನೆಯ ಮೂಲಕ ನಿಮಿತ್ತ ಭಾವದಿಂದ ಸೇವೆ ಮಾಡುವಂತಹ ಸರ್ವ ಸೆಳೆತ ಮುಕ್ತರಾಗಿ. ವರ್ತಮಾನ ಸಮಯದಲ್ಲಿ ಎಲ್ಲ ಆತ್ಮಗಳು ಸುಸ್ತಾಗಿ ನಿರಾಶೆಯಾಗಿ ದಯೆಯನ್ನು ಬೇಡಿದಾಗ ತಾವು ದಾತನ ಮಕ್ಕಳು ತನ್ನ ಸಹೋದರ ಸಹೋದರಿಯರ ಮೇಲೆ ದಯಾಹೃದಯಿಯಾಗಿ, ಯಾರಾದರೂ ಎಷ್ಟೇ ಕೆಟ್ಟವರಾಗಿರಲಿ ಅವರ ಪ್ರತಿಯೂ ದಯೆಯ ಭಾವನೆ ಇರಲಿ. ಆಗ ಎಂದಿಗೂ ತಿರಸ್ಕಾರ, ಈರ್ಷೆ ಅಥವಾ ಕ್ರೋಧದ ಭಾವನೆ ಬರುವುದಿಲ್ಲ. ದಯೆಯ ಭಾವನೆ ಸಹಜವಾಗಿ ನಿಮಿತ್ತ ಭಾವವನ್ನು ಇಮರ್ಜ್ ಮಾಡಿಬಿಡುತ್ತದೆ. ಸೆಳೆತದಿಂದ ದಯೆ ಅಲ್ಲ, ಆದರೆ ಸತ್ಯ ದಯೆ ಸೆಳೆತ ಮುಕ್ತ ಮಾಡಿಬಿಡುತ್ತದೆ. ಏಕೆಂದರೆ ಅದರಲ್ಲಿ ದೇಹಾಭಿಮಾನ ಇರುವುದಿಲ್ಲ. ಸ್ಲೋಗನ್: ಅನ್ಯರಿಗೆ ಸಹಯೋಗ ಕೊಡುವುದೇ ಸ್ವಯಂನ ಖಾತೆ ಜಮಾ ಮಾಡಿಕೊಳ್ಳುವುದಾಗಿದೆ. ಅನ್ಯರಿಗೆ ಸಹಯೋಗ ಕೊಡುವುದೇ ಸ್ವಯಂನ ಖಾತೆ ಜಮಾ ಮಾಡಿಕೊಳ್ಳುವುದಾಗಿದೆ.
ಓಂ ಶಾಂತಿ.